Hi guys, welcome back to Prasanna Dhanush YouTube channel. Guys, ನಿನ್ನೆ ತಾನೇ I P L mega auction two thousand twenty five full ಕಂಪ್ಲೀಟಾಗಿ ಮುಗಿದಿದೆ ಅಂತಲೇ ಹೇಳ್ಬೋದು. ಸೊ ಈಗ ಇಪ್ಪತ್ತೆರಡು ಜನನ ಏನು ನಮ್ಮ rcb ತಂಡದವರು ಕೊಂಡ್ಕೊಂಡಿದ್ದಾರೆ, ಈ ಇಪ್ಪತ್ತೆರಡು ಜನದಲ್ಲಿ ಪ್ಲೇಯಿಂಗ್ ಲೆವೆನ್ ಯಾರಾಗಿರ್ತಾರೆ ನಮ್ಮ ಪ್ರಕಾರ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಆ್ಯಂಡ್ ನಿಮ್ಮ ಪ್ರಕಾರ ಯಾರಾಗಿರ್ಬೋದು ಅಂತ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಮಾಡ್ಕೊಬಿಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಎಷ್ಟು ಜನಕ್ಕೆ ಬೇಜಾರು ಅನ್ನೋದಿದೆ ಸಿರಾಜ್ ಹಾಗೂ ಕೆ ಎಲ್ ರಾಹುಲ್ನ ತಗೊಂಡಿಲ್ಲದೆ ಇರೋದು? ಸೊ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್,
because ನನ್ನ ನನ್ನ ಅನಿಸಿಕೆ ಪ್ರಕಾರ ನಾನು ಒಂದು ಹೇಳ್ತೀನಿ, ಕೆ ಎಲ್ ರಾಹುಲ್ ಹಿಂದೆ ಹೋಗದೇ ಇದ್ದಿದ್ದು ನನಗೆಲ್ಲ ಒಂದು ಕಡೆ ಒಳ್ಳೇದಾಯಿತು ಅಂತ ಅನ್ನಿಸ್ತೀನಿ. ಯಾಕೆ ಅಂತ ನಾನು ಅದನ್ನು ಆಮೇಲೆ ಹೇಳ್ತೀನಿ ಕಂಪ್ಲೀಟಾಗಿ. Because
ಒಂದು ಅಭಿಮಾನ ಅನ್ನೋದಿದೆ ಕನ್ನಡಿಗರು ತಗೊಂಡಿಲ್ಲ ಅಂತ, but at the same time ಏನಕ್ಕೆ ತಗೋಬಾರ್ದಿತ್ತು ಅಂತಲೂ ಕೂಡ ಹೇಳ್ತೀವಿ.
ಸೊ ಗೈಸ್, ಇದು ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಏನಕ್ಕೆ ತಗೊಂಡಿಲ್ಲ ಅಂತ ನಾನು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಸೊ ಫಸ್ಟು ಪ್ಲೇಯಿಂಗ್ ಲೆವೆನ್ ಕಡೆ ಏನಿರುತ್ತೆ, ಸೊ ಅದು ನಮಗೆ ಫಸ್ಟು ಓಪನಿಂಗ್ ಬೇಕಾಗಿದ್ದು ಯಾರು? ವಿರಾಟ್ ಕೊಹ್ಲಿ ಓಪನಿಂಗ್ ಮಾಡೇ ಮಾಡ್ತಾರೆ ನಿಮ್ಗೆ ಗೊತ್ತಿರೋ ಹಾಗೆ. ಯಾಕಂದರೆ ವಿರಾಟ್ ಕೊಹ್ಲಿ ಈ ನಾಲ್ಕು ವರ್ಷದ ಹಿಂದೆ ಇದ್ದಂಥ ವಿರಾಟ್ ಕೊಹ್ಲಿ ಇವಾಗಿಲ್ಲ. Because of strike rate T twenty ಅನ್ನೋದು ತುಂಬ ಗ್ರೋತ್ ಆಗಿದೆ. ಇವಾಗ ಸ್ಟ್ರೈಕ್ ಹಿಟ್ಟಿಂಗ್ ಎಬಿಲಿಟೀಸ್ ಜಾಸ್ತಿ ಇರಬೇಕು, ಕನ್ಸಿಸ್ಟೆನ್ಸಿನೂ ಇರಬೇಕು ಹೌದು. ಬಟ್ ಇವಾಗ ಎವಲ್ಯೂಷನ್ ಆಗ್ತಾ ಇದೆ ಟಿ ಟ್ವೆಂಟಿ ಅನ್ನೋ ಗೇಮ್ ಬಂದ್ಬಿಟ್ಟು.
ಇಲ್ಲ, ನಿನ್ನೆ ಆ್ಯಕ್ಚುಲಿ ಆ ಸೆಂಚುರಿ ಬಾರಿಸಿದ್ದಾರೆ ಲೈಕ್ ಟೆಸ್ಟ್ ಮ್ಯಾಚಲ್ಲಿ.
ಸೊ ನಾನು
ಈ ಈ ವರ್ಷ ಸಖತ್ತಾಗಿ ಆಡ್ಬೋದು ಅಂತ ಅಂದ್ಕೊಂಡಿದ್ದೀವಿ.
ಸಿ ಆಡ್ತಾರೆ ಪೊಸಿಷನ್ ವೈಸು. ನೀನು ಹಂಗಂದ್ರೆ ನಾಲ್ಕು ವಿರಾಟ್ ಕೊಹ್ಲಿನ ನಾಲ್ಕನೇ ಸ್ಥಾನಕ್ಕೆ ಇಳಿಸ್ಬಿಟ್ಟು ನೀನು ಮಾಡು ಅಂದರೆ ಆಗುತ್ತಾ?
ಇಲ್ಲ ಇಲ್ಲ ಇಲ್ಲ, ಫಸ್ಟೇ ಬರ್ತಾರೆ ಅವರು, ಫಸ್ಟೇ ಬಂದೇ ಆಡ್ತಾರೆ.
ಅದನ್ನೇ ಹೇಳ್ತಾ ಇರೋದು. ಸೊ ಓಪನಿಂಗಲ್ಲಿ ನಿಮಗೆ ವಿರಾಟ್ ಕೊಹ್ಲಿ ಸ್ಟ್ರೈಕ್ ರೇಟ್ ಬಂದ್ಬಿಟ್ಟು ಒನ್ ತರ್ಟಿ ಪ್ಲಸ್ ಇದೆ, ಓಕೆನಾ? So one thirty strike rate plus ಇದ್ದಾಗ ಬೇರೆಯವರು ಕೂಡ ಒನ್ ಫಾರ್ಟಿ ಪ್ಲಸ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಅದು ಇದ್ದಿದ್ದು ಕೆ ಎಲ್ ರಾಹುಲ್ ಕೈಲಿ ದಯ ಖಂಡಿತವಾಗಿ ಆಗ್ತಿರಲಿಲ್ಲ. ಸೊ ಗೈಸ್, ತುಂಬ ಜನ ಎಮೋಷನಲಿ ಹೋಗ್ಬಿಡಿ, ಕರ್ನಾಟಕದೊಬ್ರು ನಮ್ಗೆ ಬೇಕಾಗಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ನಮ್ಗೆ ಅವರು ಓಪನಿಂಗ್ ಬಂದರೆ ಅವ್ರಿಗೆ ಲೈಕ್ ಏನೋ ಕೆ ಎಲ್ ರಾಹುಲ್ ಇರುವಂಥ ಫಾರ್ಮು ಟಿ ಟ್ವೆಂಟಿ ನಾನು ಮಾತಾಡ್ತಾ ಇರೋದು, not that
ಇದಾರಲ್ಲ ಕನ್ನಡಿಗರು ಇಬ್ಬರು ಇದ್ದಾರೆ ಈಗ, ದೇವದತ್ ಪಡಿಕ್ಕಲ್ ಅವರು ಇದ್ದಾರೆ.
ಅವ್ರು ಬೇರೆ, ನಾನು ಕೆ ಎಲ್ ರಾಹುಲ್ ಬಗ್ಗೆ ಮಾತ್ರ ಮಾತಾಡ್ತಾ ಇರೋದು.
ಅಲ್ಲ ಹೇಳಿದ್ದು ಕನ್ನಡಿಗರು ಅಂತ ಹೇಳಿದ್ರೆ.
So K L Rahul so one thirty one forty plus strike ಮಾಡೋ ಕೆಪಾಬಿಲಿಟಿ ಸದ್ಯಕ್ಕೆ ಇಲ್ಲ. ಸೊ ಅದಕ್ಕಾಗಿ ನಮಗೆ Phil Salt best option. Phil Salt ಮತ್ತು ವಿರಾಟ್ ಕೊಹ್ಲಿ ಓಪನಿಂಗ್ ಬಂತು ಅಂತಂದರೆ ಪಕ್ಕಾ ಹೇಳ್ತೀನಿ, ಮಿನಿಮಮ್ ಪವರ್ ಪ್ಲೇಯಲ್ಲಿ ನಮಗೆ ಫಿಫ್ಟಿ ಟು ಸಿಕ್ಸ್ಟಿ ರನ್ಸ್ ಬಂದ್ಬಿಡುತ್ತೆ ಅಂತ ಅಂದ್ಕೊಳ್ಳಿ.
ಎಸ್,
ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಾನು ಮಾತಾಡ್ತಾ ಇರೋದು ಮಿನಿಮಮ್. ಮ್ಯಾಕ್ಸಿಮಮ್ ನಾವು ಸೆವೆಂಟಿ ಏಯ್ಟಿ ಹೊಡೆದ್ರು ಹೊಡಿತಾರೆ ಗುರು, ನಾನು ಹೇಳೋಕ್ಕಾಗಲ್ಲ. ಏನೋ ಫಿಲ್ ಸಾಲ್ಟ್ ಕಚ್ಕೊಂಡು ಅಂತಂದರೆ ಮೊದಲನೇ ಓವರಲ್ಲೇ ಒಂದು ಇಪ್ಪತ್ತು ರನ್ ಬಾರಿಸುವಂಥ ಕೆಪಾಬಿಲಿಟಿ ಇದೆ. ಅದನ್ನು ನೆಕ್ಸ್ಟು ಸ್ವಲ್ಪ ಇನ್ನೂ ಕನ್ವರ್ಟ್ ಮಾಡೋದು ಜಾಸ್ತಿ ಯಾರಪ್ಪ ಅಂದರೆ ವಿರಾಟ್ ಕೊಹ್ಲಿ. ಯಾಕಂದರೆ ವಿರಾಟ್ ಕೊಹ್ಲಿ ಅವ್ರಿಗೆ ಇಷ್ಟು ವರ್ಷ ತುಂಬ ಪ್ರೆಷರ್ ಇತ್ತು. ಈ ಮೂರು ವರ್ಷ ಏನಿತ್ತು ನಾನು ನೋಡ್ತಾ ಇದ್ದೀನಿ, ತುಂಬ ಪ್ರೆಷರ್ ಇತ್ತು. ಅದನ್ನು ಕಮ್ಮಿ ಮಾಡಿದ್ಯಾರಪ್ಪ ಅಂದರೆ ಫಾಫ್ ಡುಪ್ಲೆಸಿಸು. ನಾವು ಓಪನಿಂಗ್ ಪಾರ್ಟ್ನರ್ಶಿಪ್ಪಲ್ಲಿ minimum thirty runs forty runs ನಾವು ನೋಡ್ತಾನೆ ಇದ್ವಿ ಎಲ್ಲ ಸೀಸನಲ್ಲೂ ಕೂಡ. ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ಯಾಕಂದರೆ ಫಿಲ್ ಸಾಲ್ಟ್ ಇರುವಂಥ ಫಾರ್ಮ್ ಇದೆ ಗೊತ್ತಾ, ಪ್ರೆಸೆಂಟಲ್ಲಿ ಎರಡು ಸೆಂಚುರಿನ ಬಾರಿಸಿದ್ರೆ, ಟಿ ಟ್ವೆಂಟಿಲೇ ಒಂದು ಸೆಂಚುರಿ ಬಾರಿಸಿದ್ರು ರೀಸೆಂಟಾಗಿ ವೆಸ್ಟ್ ಇಂಡೀಸ್ ಟೂರ್ಗೆ ಹೋದಾಗ. ಸೊ ಆಲ್ರೆಡಿ ಅವರು ವೆಸ್ಟ್ ಇಂಡೀಸ್ ಟೂರ್ಗೆ ಹೋದಾಗ ಹೆಚ್ಚು ಕಮ್ಮಿ ಮೂರು ಸೆಂಚುರಿ ಕಂಟಿನ್ಯೂಸ್ ಆಗಿ ಬರ್ಸಿದ್ದಾರೆ last last year plus ಈ ಇಯರ್ ಎರಡು ತೊಗೊಂಡ್ರೆ. ಸೊ ಇದನ್ನ ಸ್ಕ್ವಾಡಲ್ಲಿ ಗಮನ ಇಟ್ಕೊಂಡು ಒಂದು ಒಳ್ಳೆ ಮೂವ್ ಮಾಡಿದ್ದಾರೆ ಫಿಲ್ ಸಾಲ್ಟ್ನ ತಗೊಳ್ಳೋಕೆ ಅಂತಲೇ ಹೇಳ್ಬೋದು.
ಆ್ಯಂಡ್ ನೆಕ್ಸ್ಟ್ ಒನ್ ಡೌನ್ ಆಗಿ ದೇವದತ್ ಪಡಿಕ್ಕಲ್ ಅವ್ರು ಬರ್ತಾರೆ. ಇವ್ರು ಬಂದು ಅಂತಂದರೆ ಮಿನಿಮಮ್ ಒಂದು ಮೂವತ್ತು ನಲ್ವತ್ತು ರನ್ಗೆ ಏನಂತೂ ಮೋಸ ಇಲ್ಲ ಅಂತಲೇ ಹೇಳ್ಬೋದು.
ಸೊ ಗೈಸ್, ಆ್ಯಕ್ಚುಲಿ ದೇವದತ್ ಪಡಿಕಲ್ ಇನ್ನೊಂದೇನು ಗೊತ್ತಾ, ಒಂದು ಮೇ ಬಿ ನನಗನ್ಸಿರೋ ಪ್ರಕಾರ ತುಂಬ ಜನ ಹೇಳ್ತಾ ಇರ್ತಾರೆ ದೇವದತ್ ಪಡಿಕಲ್ ಪ್ಲೇಯಿಂಗ್ ಲೆವೆನಲ್ಲಿ ಸ್ಟಾರ್ಟಿಂಗಲ್ಲಿ ತೊಗೊಂಬರಲ್ಲ ಅಂತ. ಬಟ್ ತರಲೇಬೇಕು.
ಇಲ್ಲ, ತರಬೇಕು.
ಯಾಕೆ ಅಂತಂದರೆ ನಮಗೆ ಲೆಫ್ಟ್ ಹ್ಯಾಂಡರ್ಸ್ಗಳು ತುಂಬ ಕಮ್ಮಿ ಇದ್ದಾರೆ.
ಎಸ್,
ಅದನ್ನು ತಲೆಯಲ್ಲಿ ಇಟ್ಕೊಂಡೆ ಲೆಫ್ಟ್ ಹ್ಯಾಂಡರ್ಸ್ ಬೇಕು ಅಂತಲೇ ಕೃಣಾಲ್ ಪಾಂಡ್ಯ ಹಿಂದೆ ನಾವು ಐದು ಕೋಟಿ ಕೊಟ್ಟು ತೊಗೊಂಡಿದ್ದು. ಒಂದು ದೇವದತ್ ಪಡಿಕಲ್ಲು ಲಾಸ್ಟಲ್ಲಿ ನಮ್ಗೆ ಬೇಕೇ ಬೇಕು ಅಂತ ನಾವು ಆ್ಯಕ್ಚುಲಿ ಬೇಸ್ ಪ್ರೈಸ್ಗೆ ಇವ್ರನ್ನ ತೊಗೊಂಡಿದ್ದು. ಸೊ ತುಂಬ ಜನ ಕ್ವಶನ್ಸ್ ಮಾಡ್ತಾ ಇರ್ಬೋದು, ಏನು ಗುರು ಬರೀ ಬೇಸ್ ಪ್ರೈಸ್ ಅಂತ. ಹೌದು, ಯಾಕಂದರೆ ಲಾಸ್ಟ್ ಸೀಸನ್ ಅವರ ಪರ್ಫಾರ್ಮೆನ್ಸು ಝೀರೋ ಇದೆ. ತುಂಬ ಹೆಚ್ಚು ಕಮ್ಮಿ ಒಂದು ಡಕೌಟೇ ಒಂದು ಎರಡು ಸತಿ ಆಗಿದ್ದಾರೆ ಲಾಸ್ಟ್ ಸೀಸನ್ ಲಕ್ನೋಗೆ ಆಡ್ಬಿಟ್ಟು.
ಹೌದು
ಸೊ ಅದಕ್ಕಾಗಿ ಬೇಸ್ ಪ್ರೈಸ್ಗೆ ತೊಗೊಂಡಿದ್ದಾರೆ, ವೆಲ್ ವರ್ತು. ಸೆಕೆಂಡ್ ಆಪ್ಷನ್ ನಾನು ಅವ್ರನ್ನ ಇಟ್ಕೊತೀನಿ. ಇನ್ ಕೇಸ್ ಏನಾದರೂ ಪಡಿಕಲ್ ಕ್ಲಿಕ್ ಆಗಿಲ್ಲ, ಬೇಗನೆ ಐದರಿಂದ ಹತ್ತು ರನ್ನಲ್ಲಿ ಔಟ್ ಆಗಿ, ಅಂದರೆ ಬಾಲ್ಸ್ ಜಾಸ್ತಿ ತೊಗೊತಾರೆ. ಆ್ಯಕ್ಚುಲಿ ಅವರು ಫಸ್ಟ್ ಬಂದ ತಕ್ಷಣನೇ ಒಂದು ಒನ್ ಫಿಫ್ಟಿ ಸ್ಟ್ರೈಕ್ ರೇಟಲ್ಲಿ ಹೊಡೆಯಲ್ಲ ಅವರು. ಅವರು ಬಾಲ್ಸ್ ತೊಗೊಂಡು ನೋಡಿ ಆಡೋಂಥ ಪ್ಲೇಯರು.
ಹೌದು.
ಅವರು ಸ್ಟೆಬಿಲಿಟಿ ತಂದ್ಕೊಡ್ತಾರೆ ಆರ್ ಸಿ ಬಿಗೆ. ಇವಾಗ ಇನ್ ಕೇಸ್ ಏನಾದರೂ ಕ್ವಿಕ್ ಆಗಿ ಎರಡು ವಿಕೆಟ್ ಬಿತ್ತು ಅಂತಂದರೆ ನಿಧಾನಕ್ಕೆ ಆಡ್ಕೊಳ್ಳಿ. ಇನ್ ಕೇಸ್ ಏನಾದ್ರು ರನ್ ಫ್ಲೋ ಜಾಸ್ತಿ ಇತ್ತು ಅಂತಂದರೆ ಬಾಲ್ಸ್ನ ತೊಗೊತಾ ಇದ್ದಾರೆ, ಹಂಗೂ ಔಟ್ ಆದರು ಅಂತಂದರೆ.
ನೆಕ್ಸ್ಟ್ ಬರಬೇಕಾಗಿರೋದು ರಜತ್ ಪಟಿದಾರ್ ಅವರು.
ಸೊ ಗೈಸ್, ರಜತ್ ಪಟ್ಟಿದಾರ್ ಏನಾದರೂ ಬಂದರು ಅಂತಂದರೆ ಒಂದು ಥಿಂಗ್ ಹೇಳ್ಬೋದು. ಸೊ ಆ ಮನುಷ್ಯ ನಿನ್ ಸುಮ್ಮನೆ ನಿಲ್ಲ ಅಂತ ವ್ಯಕ್ತಿನೇ ಅಲ್ಲ, ಬಂದರೆ ಧೂಮ್ ದಡಾಮೇಲೆ ಒಂದು ಅರೌಂಡ್ ಒಂದು ತರ್ಟಿ ಬಾಲ್ಸ್ಗೆ ಒಂದು ಫಿಫ್ಟಿ ರನ್ಸ್ ಅಂತೂ ನಾನು ಕನ್ಫರ್ಮ್ ಮಾಡ್ಕೊತೀನಿ.
ಹೊಡೆದೇ ಹೊಡಿತಾರೆ ಧೂಮ್ ಧಾಮ್.
ಯಾಕಂತಂದರೆ ಇಲ್ಲಿ ಏನಾಗ್ತಾ ಇದೆ, ಸೊ ಇನ್ ಕೇಸ್ ಪಡಿಕಲ್ ಏನಾದರೂ ಬಾಲ್ಸ್ ಜಾಸ್ತಿ ತೊಗೊಂಡಿದ್ರೆ ನಮ್ಮ ಚಿನ್ನಸ್ವಾಮಿ ಪಿಚ್ಚಗಳಲ್ಲಿ ಆ್ಯಕ್ಚುಲಿ ನಾವು ಹೋಮ್ ಪಿಚ್ಚಸಲ್ಲಿ ವಿನ್ ಆಗೋದು ನಾವು ನೋಡ್ಬೇಕು. ಯಾಕಂತಂದರೆ ನಮ್ಮ ಸ್ಟೇಡಿಯಂ ಕ್ರೌಡ್ ಇದೆ ಗೊತ್ತಾ, ಬೇರೆ ಯಾರು ಬಂದರೂ ನಾವು ಅಷ್ಟು ಸುಲಭವಾಗಿ ನಾವು ಬಿಟ್ಕೊಡಲ್ಲ.
ಹೌದು,
ಎಸ್ಪೆಷಲಿ ಧೋನಿ ಅವ್ರಿಗೆ ಲಾಸ್ಟ್ ಸೀಸನ್ ಅಂತ ಅಷ್ಟೇ ಸಿ ಎಸ್ ಕೆಗೆ ನಾವು ತುಂಬ ಜನ ಫಾಲೋವರ್ಸ್ ಬರ್ತಾ ಇದೆ ಆ್ಯಂಡ್ ಎಲ್ಲೋ ಬೋಟಗಳು ಕಾಣಿಸುತ್ತೆ ಅಷ್ಟೇ. ಧೋನಿ ಅವ್ರು ಏನಾದರೂ ಹೋಯ್ತು ಅಂತಂದರೆ ಒಂದು ಎಲ್ಲೋ ಬೋಟನ್ನು ನಿಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ, ಬರೀ ರೆಡ್ ಆರ್ಮಿ ನಮ್ಮ ರೆಡ್ ಸೀನ್ ಇರುತ್ತೆ ಅಷ್ಟೇ ನಮಗೆ. ಸೊ ಅದನ್ನು ತಲೆಯಲ್ಲಿ ಇಟ್ಕೊಂಡು ನಮಗೆ ಹೋಮ್ ಪಿಚ್ಚಸಲ್ಲಿ ಇವರು ಬೇಕಾಗಿರುತ್ತೆ. ಸೊ ಫೋರ್ತ್ ಡೌನ್ ಅವ್ರನ್ನೇ ಇಳಿಸ್ತೀನಿ. ಸೊ ಗೈಸ್, ತುಂಬ ಜನ ಕ್ವಶನ್ ಮಾಡ್ತಾ ಇರ್ಬೋದು, ಒಂದು ಪ್ಲೇಸ್ಮೆಂಟ್ ಏನಪ್ಪಾ ಅಂತಂದ್ರೆ ನಾನು ಆ್ಯಕ್ಚುಲಿ ಹೇಳ್ತೀನಿ ಫಿಫ್ತ್ ಡೌನ್ಗೆ ಯಾರು ಬರಬೇಕು ಅಂತ. ಸೊ ನನ್ನ ಪ್ರಕಾರ first batting fifth first batting ಆಡ್ತಾ ಇದ್ದೀವಿ ಅಂತಂದರೆ ಫಿಫ್ತ್ ಡೌನ್ಗೆ ಬರಬೇಕಾಗಿದ್ದು ಲಿಯಾಮ್ ಲಿವಿಂಗ್ ಸ್ಟೋನ್ನ ಕರೆಸ್ತೀನಿ ನಾನು.
ಎಸ್,
ಯಾಕೆ ಅಂತ ಹೇಳ್ತೀನಿ, ಫಸ್ಟ್ ಬ್ಯಾಟಿಂಗಲ್ಲಿ ಲಿಯಾಮ್ ಲಿವಿಂಗ್ ಸ್ಟೋನ್ ಏನಾದರೂ ಬಂತು ಅಂತಂದರೆ ಪವರ್ ಹಿಟ್ಟರು.
ಪವರ್ ಹಿಟ್ಟರು.
ಸೊ ಆ ಮನುಷ್ಯ ಅಂತೂ ಇವ್ರೇನೋ ರಜತ್ ಪಟ್ಟಿದಾರ್ ಅಟ್ಲೀಸ್ಟ್ ಒಂದು ಐದತ್ತು ಬಾಲರ ತಗೊಂತಾರೆ ನಾವು ಸ್ಟಾರ್ಟಿಂಗ್ ಹೊಡಿಯೋಕ್ಕೆ,
ಅಲ್ಲ, ಅವರು ಸ್ವಲ್ಪ ಏನಾದ್ರು ತಿಂದಾಕಿದ್ರೆ ಬಾಲ್ಗಳನ್ನ ಇವ್ರು ಬಂದು ನೆಕ್ಸ್ಟ್ ಪಿಕಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು.
ಪಿಕಪ್ ಮಾಡ್ತಾರೆ. ಸೊ ಅಂದರೆ ಆ ಈ ಲಿಯಾಮ್ ಲಿವಿಂಗ್ ಸ್ಟೋನ್ ಏನಿದ್ದಾರೆ ಗೊತ್ತಾ, ಇಷ್ಟು ದಿನ ಗ್ಲೇನ್ ಮ್ಯಾಕ್ಸ್ವೆಲ್ ಏನು ಮಾಡ್ತಾ ಇದ್ರು ಅಂತಂದ್ರೆ ಬಂದಿದ್ದ ಬಾಲ್ನ ಫಸ್ಟ್ ಬಾಲಲ್ಲೇ ಹೊಡಿಯೋಕೆ ಹೋಗ್ತಾರೆ ಯಾರು ಗ್ಲೇನ್ ಮ್ಯಾಕ್ಸ್ವೆಲ್ ಅವರು. ಅಂದರೆ ಬೇಜವಾಬ್ದಾರಿತನ ಆಟನೇ ಆಡ್ತಿದ್ರು ಅಂತಲೇ ಹೇಳ್ಬೋದು.
ಎಸ್, ಬಟ್ ಇವರು ಆ ಥರ ಮಾಡೋಕ್ಕೆ ಹೋಗಲ್ಲ, ವೆಯ್ಟ್ ಮಾಡ್ತಾರೆ.
ಮಾಡಲ್ಲ,
ಒಂದು ಎರಡು ಬಾಲು ನಿಧಾನ ಮಾಡಿಕೊಂಡು ಏನು ಬಾಲ್ ಹಿಂಗೆ ಆಗ್ತಾ ಇದ್ದಾರೆ ಅಂತ ನೋಡ್ಕೊಂಡು ಆಮೇಲೆ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊತಾರೆ.
ಮಾಡ್ತಾರೆ. ಸೊ because ಅವರು ಈಗ ಪ್ರೆಸೆಂಟು ಇಂಗ್ಲೆಂಡ್ ಕಡೆ ನೋಡ್ತಾ ಇದ್ದಾರೆ. ಇಂಗ್ಲೆಂಡ್ ಫ್ಯೂಚರ್ ಕ್ಯಾಪ್ಟನ್ ಯಾರಪ್ಪ ಆಫ್ಟರ್ ಸಾಲ್ಟ್ ಸಾಲ್ಟು ಮತ್ತು ಇವರು ಇಬ್ಬರು ಕಂಟೆಂಟ್ ರೇಸಲ್ಲಿ ಇದ್ದಾರೆ. ಜಾಸ್ ಬಟ್ಲರ್ಗೆ ಏಜ್ ಆಗ್ತಾ ಇದೆ, ಮೇ ಬಿ ಇನ್ನೊಂದು ಮೂರು ವರ್ಷ ಆಡ್ಬೋದು.
Yes
next ಇನ್ನೊಂದು ಮೂರು ವರ್ಷ ಆದಮೇಲೆ ಯಾರು ಆಡೋದು ಅಂತಂದರೆ ಲಿಯಾಮ್ ಲಿವಿಂಗ್ ಸ್ಟೋನ್ ಇಲ್ಲ ಫಿಲ್ ಸಾಲ್ಟ್ ಎರಡೂ ಕಡೆ ನೋಡ್ತಾ ಇದ್ದಾರೆ ಜನ, ಲೈಕ್ ಇಂಗ್ಲೆಂಡ್ ಕ್ರಿಕೆಟರ್ಸು. ಅದಕ್ಕೋಸ್ಕರ ಅವರು ಈ ಥರ ಆಚೆ ಬಂದು ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರೆ ಅವರು ಲೀಡಲ್ಲಿ ಇರ್ತಾರೆ. ಸೊ ಅಂದರೆ ಈ ಏನಿರುತ್ತೆ ಕಂಟೆಂಡರ್ ವೈಸ್ ಕ್ಯಾಪ್ಟನ್ ಇಲ್ಲ ಕ್ಯಾಪ್ಟನ್ಸಿ ಕಂಟೆಂಡರ್ಗೆ ನಾನು ಹೇಳ್ತಾ ಇರೋದು.
yes
so ಅದಕ್ಕೋಸ್ಕರ ಲಿಯಾಮ್ ಲಿವಿಂಗ್ ಸ್ಟೋನ್ ಓಪನಿಂಗ್ ಬಂತು ಅಂದರೆ ನಾನು ಫಿಫ್ತ್ ಡೌನ್ಗೆ ಅವ್ರನ್ನ ಇಳಿಸ್ತೀನಿ. ನೆಕ್ಸ್ಟ್ ಯಾರು ಬರಬೇಕಪ್ಪ ಅಂತ ಕೇಳಿದ್ರೆ, ಸೊ ನನ್ನ ಪ್ರಕಾರ ಟಿಮ್ ಡೇವಿಡ್ನ ಒಂದು ಎರಡು ಮೂರು ಮ್ಯಾಚ್ಗಳಿಗೆ ಕುಣಿಸಿ ಜೇಕಬ್ ಅವ್ರಿಗೆ ಚಾನ್ಸ್ ಕೊಡಬೇಕು.
ಯಾಕೆ ಅಂತ ಹೇಳ್ತೀನಿ ಗೈಸ್, ಲಿಟ್ರಲಿ ಸೆನ್ಸೇಷನಲ್ ಕ್ರಿಯೇಟ್ ಮಾಡಿದ್ದಾರೆ. ಈಗ ಪ್ರೆಸೆಂಟ್ ಸಿಚುವೇಶನಲ್ಲಿ ಯಂಗ್ಸ್ಟರ್ ಕೂಡ ಹೌದು, ಲೆಫ್ಟ್ ಆರ್ಮ್ ಹಾಕ್ತಾರೆ, left hand batsman main thing ನಮ್ಗೆ ಸಿಕ್ಕಿರೋದು ಇವಾಗ. ಇವರು ಟಿಮ್ ಡೇವಿಡ್ ಬದ್ವಾಲ್ಗೆ ಏನಪ್ಪ ಹಿಂಗೆ ಕ್ವಶನ್ ಮಾಡ್ಬೋದು ನೀವು, ಏನು ಟಿಮ್ ಡೇವಿಡ್ ಬದ್ವಾಗ ಆಡಿಸ್ಬಿಡ್ತೀರಾ ನೀವು ಅಷ್ಟು ಫಿನಿಶಿಂಗ್ ರೇಟಾ?
ಇಲ್ಲ, ಒಂದೆರಡು ಮ್ಯಾಚ್ ಅವ್ರು ನೋಡ್ಕೊಳ್ಳಿ, ನಮ್ಮ ಒಂದು ಬೌಂಡ್ರಿನ ಸ್ಟಡಿ ಮಾಡಲಿ ಅವರು.
ಎಕ್ಸಾಕ್ಟ್ಲಿ. ಸೊ
ಸೊ ಆಮೇಲೆ ನೆಕ್ಸ್ಟ್ ಒಂದು ಎರಡು ಮ್ಯಾಚ್ ಆದಮೇಲೆ ಅವ್ರು ಬಂತು ಅಂತಂದರೆ ಲೈಕ್ ನಮ್ಮ ಪಿಚ್ಗೆ ಒಂಥರ ಪವರ್ ಹಿಟ್ಟರ್ ಅಂತಲೇ ಹೇಳ್ಬೋದು.
ಇಲ್ಲ, ಈಗ ಟಿಮ್ ಡೇವಿಡ್ ಸದ್ಯಕ್ಕೆ ಸಡನ್ನಾಗಿ ಕರ್ಕೊಂಬರೋ, ಅವ್ರು ಯಾವಾಗಿದ್ರು ಅವ್ರು ಟಿಮ್ ಡೇವಿಡ್ ಅವ್ರು ಧೂಮ್ ಧಮಾಕನೇ ಮಾಡ್ತಾರೆ. ಆ್ಯಕ್ಚುಲಿ ನೀವು ತುಂಬ ಜನ ಕೇಳ್ತಾ ಇರ್ಬೋದು, ಏನು ಗುರು ವಿಲ್ ಜಾಕ್ಸನ್ಗಿಂತ ಟಿಮ್ ಡೇವಿಡ್ ಅವರು ನಿಮ್ಗೆ ಇಂಪಾರ್ಟೆಂಟ್ ಆದ್ರ ಅಂತ.
ಹ್ಞೂ
ಬಟ್ ಇಲ್ಲಿ ಮುಟ್ಟಾಳ್ತನ ಇತ್ತು, ಎಲ್ಲಿತ್ತು ಅಂತ ಹೇಳ್ತೀನಿ ಕೇಳಿ. ಟಿಮ್ ಡೇ will ಜಾಕ್ಸನ್ನ ಆರ್ ಟಿ ಎಮ್ ಮಾಡ್ಕೊಬೇಕಾಗಿತ್ತು ಅಂತ ತುಂಬ ಜನ ಕ್ವಶನ್ಸ್ ಮಾಡ್ತಾ ಇದ್ದೀರಲ್ಲ ಗೈಸ್. ಆ will Jackson ನಾವೇನಾದ್ರು ಆರ್ ಟಿ ಎಮ್ ಮಾಡ್ಕೊಂಡಿದ್ರೆ ನಮಗೆ ಸೆಕೆಂಡ್ ಡೌನಲ್ಲಿ ಇಳಿಸೋ ಅವಶ್ಯಕತೆ ಇಲ್ಲ will Jackson. ಯಾಕಂದರೆ ನಮ್ಗೆ ಆಲ್ರೆಡಿ ಪಟಿದಾರ್ ಸಿಕ್ಕಿದ್ದಾರೆ, ಪಟಿದಾರ್ ಜೊತೆ ಇವರು ಲೈಕ್ ದೇವದತ್ ಪಡಿಕಲ್ ಕೂಡ ಆಡ್ಬೋದು, ಚಾನ್ಸಸ್ ಜಾಸ್ತಿ ಇದೆ.
ಎಸ್ ಎಸ್
ಬಟ್ ನಮಗೆ ಆಲ್ರೆಡಿ ಪವರ್ ಪ್ಲೇಯಲ್ಲಿ ಲಿಯಾಮ್ ಲಿವಿಂಗ್ಸ್ ಸಾರಿ ಫಿಲ್ ಸಾಲ್ಟ್ ಇದ್ದಾರೆ. ಫಿಲ್ ಸಾಲ್ಟ್ ಔಟ್ ಆದ್ಮೇಲೆ ನೆಕ್ಸ್ಟ್ ಲಿಯಾಮ್ ಲಿವಿಂಗ್ಸ್ಟೋನ್ ಇದ್ದಾರೆ. ಲಿಯಾಮ್ ಸ್ಟೋನ್ ಔಟ್ ಆಯಿತು ಅಂತಂದ್ರೆ ಜೇಕಬ್ ಬತ್ತಲ್ ಆಡಿಸ್ಬೋದು. ಅವ್ರು ನಡ್ಸೋಕ್ಕಾಗಿಲ್ಲ ಅಂತಂದ್ರೆ ನಾವು ಇನ್ನೊಂದು ಆಪ್ಷನ್ ತರ್ಬೋದು ಟಿಮ್ ಡೇವಿಡ್ನ ನಾವು. Because ನಮ್ಮ ಬೌಲಿಂಗಲ್ಲಿ ನಾನು ಆಲ್ರೆಡಿ ಒಬ್ಬರು ಜೇಸ್ ಹಜಲ್ವುಡ್ನ ಆಲ್ರೆಡಿ ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಬೌಲಿಂಗ್ ನಮಗೆ ಅವ್ರು ಇರಲೇಬೇಕು.
ಹೌದು, ಭುವನೇಶ್ವರ್ ಕುಮಾರ್ ಕೂಡ ಇದ್ದಾರಲ್ಲ, ಓ ಮೇ ಬಿ ಹಾಂ, ಅಷ್ಟೇ ಅಷ್ಟೇ, ಹೌದು ಹೌದು.
ಭುವನೇಶ್ವರ್ ಕುಮಾರ್ ಅವರು ಇಂಡಿಯನ್ ಪ್ಲೇಸ್ ಆಯಿತು. ಈಗ ಫಾರಿನರ್ಸು ನಾಲ್ಕು ಜನ ಇರಬೇಕು. ಸೊ ನಾಲ್ಕು ಜನ ಫಾರಿನ್ ಪ್ಲೇಯರ್ಸ್ ಯಾರಪ್ಪ ಸ್ಕ್ವಾಡಲ್ಲಿ ಆಡಬೇಕು ಅಂತ ನನ್ನ ಪ್ರಕಾರ ಮೂರನೇದಾಗಿ ನಾಲ್ಕನೇದಾಗಿ ಲೈಕ್ ನಾನು ಫಸ್ಟು ಹೆಜಲ್ವುಡ್ಗೆ ಪ್ರಿಫರೆನ್ಸ್ ಕೊಡ್ತೀನಿ.
ಸಾಲ್ಟು, ಲಿವಿಂಗ್ ಲೈಮ್ ಸ್ಟೋನು
ಆ್ಯಂಡ್ ನಾಲ್ಕನೇದಾಗಿ ಯಾರಪ್ಪ ನಿಮ್ಗೆ ಶಾಕಿಂಗ್ ಅನ್ಸ್ಬೋದು, ಟಿಮ್ ಡೇವಿಡ್ ಜಾಗಕ್ಕೆ ನಾನು ತರಲ್ಲ. ಟಿಮ್ ಡೇವಿಡ್ ಬದಲು ನಾನು ಜೆಕಾಬ್ ಅವ್ರನ್ನ ಆಡಿಸ್ತೀನಿ, ಯಂಗ್ ಗನ್ಗುರು. ಸೊ ಆ್ಯಕ್ಚುಲಿ will ಜಾಕ್ಸನ್ಗೆ ಪರ್ಫೆಕ್ಟ್ ರಿಪ್ಲೇಸ್ಮೆಂಟ್ ಅಂತಲೇ ಹೇಳ್ಬೋದು. And moreover Will Jackson third down fourth down batsman ಆಡೋಕ್ಕಾಗಲ್ಲ. But Jacob ಅವ್ರು ಏನಿದ್ದಾರೆ, ಅವರು ಹೊಡೆಯೋ ರೀತಿ ಏನಿದೆ, ಅವ್ರು ಆ್ಯಕ್ಚುಲಿ ಇಂಗ್ಲೆಂಡ್ಗೆ ಆಡ್ತಿದ್ದು ಕೂಡ ಥರ್ಡ್ ಆರ್ ಫೋರ್ತ್ ಡೌನ್ಗೆ ಬಂದು ಆಡ್ತಾರೆ. ಸೊ ಅದಕ್ಕಾಗಿ ನಾನು ಅವ್ರನ್ನ ಪ್ರಿಫರ್ ಮಾಡ್ತೀನಿ ಓವರ್ ಟಿಮ್ ಡೇವಿಡ್. ನಾನು ಆ್ಯಕ್ಚುಲಿ ನಾನು ಪ್ರೆಸೆಂಟಲ್ಲಿ ಮಾತಾಡ್ತಾ ಇರೋದು. ಒಂದು ಮೂರು ನಾಲ್ಕು ಮ್ಯಾಚ್ ಚಾನ್ಸ್ ಕೊಡೋಣ. ಇನ್ ಕೇಸ್ ಏನಾದರೂ ಕ್ಲಿಕ್ ಆಯಿತು ಗುರು, ನಮ್ದು ಏನಾದರೂ ಒಂದು ಅರೌಂಡ್ ಒಂದು two forty two fifty plus ಇಲ್ಲ ಟೂ ತರ್ಟಿ ಪ್ಲಸ್ ರನ್ಸ್ ಬಂತು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ, ಆ ಥರ ಬಂತು.
ನಮ್ಮ ಬೌಂಡ್ರಿಲಿ ಹೋಗೇ ಹೋಗುತ್ತೆ ಒಂದು ಎರಡು ಮ್ಯಾಚಲ್ಲಿ ಬಿಡ್ರಿ.
ಯಾಕಂದರೆ ನಾವು ಸ್ವಲ್ಪ ಪಿಚ್ ಕೂಡ ಚೇಂಜ್ ಮಾಡಬೇಕು ಅಂತ ಅನ್ನಿಸ್ತದೆ. ಯಾಕಂದರೆ ನಮ್ಮ rcb ಏನಾಗ್ತದೆ, like Chinnaswamy pitch batting friendly, ತುಂಬ ಲೈಕ್ ಫ್ಲಾಟ್ ಪಿಚಸ್ ಮಾಡ್ತಾ ಇದೀವಲ್ಲ, ಒಂದು ಸ್ವಲ್ಪ ನೋಡೋಣ, ಟರ್ನ್ ತರೋದು ಶೈನ್ ಮಾಡೋದೆಲ್ಲ ಮಾಡೋಣ. Because ನಮ್ಮ ಹತ್ರ ಇರೋದು ಗುರು ಯಾರು ಕಿಂಗ್ ಗುರು, ಭುವಿ ಸ್ವಿಂಗ್ ಕಿಂಗ್ ಅಂತಲೇ ಹೇಳ್ಬೋದು. ಬ್ಯಾಕ್ ಟು ಹೋಮ್ ಅಂದರೆ ಆ್ಯಕ್ಚುಲಿ rcb ಅವ್ರು ಅವಾಗೆಲ್ಲ ತೊಗೊಂಡಿದ್ದು, ಈಗ ನಮಗೆ ಅವರ ಎಕ್ಸ್ಪೀರಿಯನ್ಸ್ ತುಂಬ ಅವಶ್ಯಕತೆ ಇದೆ.
ಭುವನೇಶ್ವರ್
ಭುವನೇಶ್ವರ್ ಕುಮಾರ್ ಅವ್ರ ಫಿಟ್ನೆಸ್ ಅವರು ಕೂಡ ಅದೇ ರೀತಿ ಮೇಂಟೈನ್ ಮಾಡಿದ್ದಾರೆ ಗುರು, ಹಂಗೆ ಇದ್ದಾರೆ ಅವರು, ಎಲ್ಲೂ ಕೂಡ ಚೇಂಜಸ್ ಆಗಿಲ್ಲ.
ಅವಾಗ ಹೆಂಗಿದ್ರು ಇವಾಗಲೂ ಹಂಗೆ ಇದ್ದಾರಪ್ಪ, ಏನು ಚೇಂಜಸ್ ಇಲ್ಲ.
ಅವ್ರ ಫಿಟ್ನೆಸ್ ಕೂಡ ಅದೇ ರೀತಿ ಇದೆ. ಬಟ್ ಇಂಡಿಯನ್ ಟೀಮಿಂದ ಬಿಟ್ಟಿರೋದು ನಮಗೂ ತುಂಬ ಬೇಜಾರಿದೆ. ಬಟ್ ಮೇ ಬಿ ಹೇಳೋಕ್ಕಾಗಲ್ಲ ಗುರು, ಇವ್ರು ಇದಾದ್ಮೇಲೆ ಕಮ್ ಬ್ಯಾಕ್ ಮಾಡಿದ್ರು ಮಾಡ್ತಾರೆ, ಹೇಳೋಕ್ಕಾಗಲ್ಲ.
ಹ್ಞೂ ಮೇ ಬಿ
ಸೊ rcb ಗೆ ಬಂದವರೆಲ್ಲ ಕಮ್ ಬ್ಯಾಕ್ ಮಾಡಿದ್ದಾರೆ. ಸೊ ಅದಂತಂತೂ ಗ್ಯಾರಂಟಿ ಕೊಡ್ತೀನಿ. ನಮಗೆ ಬೇಕಾಗಿದ್ದು ನಾಲ್ಕು ಜನ ಇಷ್ಟು. ಟಿಮ್ ಡೇವಿಡ್ ಮತ್ತು ರೊಮಾರೋ ಶೆಫರ್ಡ್ ಏನಿದ್ದಾರೆ ಇಬ್ಬರು ಕೂಡ ಒಳ್ಳೆ ಪ್ಲೇಯರ್ಗಳು. ಅಂದರೆ ಸಿಕ್ಸ್ನ ಯಾವ ರೀತಿ ಹೊಡಿತಾರೆ ಅಂತಂದರೆ ನೀವು ಆ್ಯಕ್ಚುಲಿ ನೀವು ತುಂಬ ಆಸ್ಟ್ರೇಲಿಯನ್ ಮ್ಯಾಚಸ್ಗಳಲ್ಲಿ ನೋಡಿರ್ತೀರ, ಇಲ್ಲ ವೆಸ್ಟ್ ಇಂಡೀಸ್ಗಳಲ್ಲಿ ನೀವು ನೋಡಿರ್ತೀರ. So Romario Shepherd bowling options ಇದೆ ನಮಗೆ, ಬೌಲಿಂಗ್ ಪ್ಲಸ್ ಬ್ಯಾಟಿಂಗು. ಬಟ್ ನೀವು ತುಂಬ ಜನ ಹೇಳ್ತಾ ಇರ್ತಾರೆ, ಏನು ಗುರು ಬರೀ ಬೌಲಿಂಗ್ ಆಲ್ರೌಂಡರ್ ಅಲ್ವಾ ರೊಮಾರೋ ಶೆಫರ್ಡ್ ಅಂತ ಹೇಳ್ತಾ ಇರ್ಬೋದು. ಗೈಸ್ ಆ್ಯಕ್ಚುಲಿ ಅವ್ರು ಬೌಲಿಂಗ್ ಆಲ್ರೌಂಡರ್ ಅನ್ನೋದಕ್ಕಿಂತ ಅವ್ರು ಹೊಡಿಯೋ ಬ್ಯಾಟಿಂಗ್ ಪವರ್ ಇದೆ ಗೊತ್ತಾ, ಎತ್ ಹೊಡೆದ್ರೆ ಆಚೆ ಹೋಗುತ್ತೆ.
ಹೊಡೆದ್ರೆ ಬೌಂಡ್ರಿ ಆಚೆಗೆ ಹೋಗ್ತಾ ಇರುತ್ತೆ. ಹೌದು.
ಅವರು ಲಿಯಾಮ್ ಲಿವಿಂಗ್ಸ್ಟೋನು, ಟಿಮ್ ಡೇವಿಡ್ ಮೂರು ಜನ ಎಂಥ ಪ್ಲೇಯರ್ ಅಂದರೆ ಒಂದು ಸತಿ ಬಾಲ್ ಟಚ್ ಮಾಡಿದ್ರೆ ಆಚೆ ಹೋಗುತ್ತೆ.
ಬಟ್ ನಮ್ಮ ಡಿವಿಲಿಯರ್ಸ್ ಥರ ಆಡೋಕ್ಕಾಗದೇ ಇದ್ರೂ ಒಂದು ರೇಂಜಿಗೆ ತೊಗೊಂಡೋಗಿ ಮುಟ್ತಾರೆ ಅಂತಲೇ ಹೇಳ್ಬೋದು.
See, de Villiers is a classy player Guru.
ಹೌದು, ತ್ರೀ ಸಿಕ್ಸ್ಟಿ ಡಿಗ್ರಿಲೂ ಹೊಡಿತಿದ್ರು ಅವರು.
ಡಿವಿಲಿಯರ್ಸ್ ಬಗ್ಗೆ ನೀನು ಯಾ ಇಲ್ಲಿರೋರ್ ಕಂಪ್ಯಾರಿಸನ್ ಇಲ್ಲ ಆ್ಯಕ್ಚುಲಿ ಡಿವಿಲಿಯರ್ಸ್ಗೆ. ಬಟ್ ಸ್ಟಿಲ್ ಈಗ ಏನಿದೆ ಗೈಸ್, ಪರ್ಫೆಕ್ಟ್ಲಿ ಬ್ಯಾಲೆನ್ಸ್ಡ್ ಅಂತಲೇ ಹೇಳ್ತೀನಿ. ಸೊ ಆಲ್ರೆಡಿ ನಿಮ್ಗೆ ಹೇಳಿರೋ ಹಾಗೆ ಮೊದಲನೇದಾಗಿ ಓಪನಿಂಗು will Salt, Virat Kohli, ಮೂರನೇದಾಗಿ ಪಡಿಕಲ್ ಬರ್ತಾರೆ, ನಾಲ್ಕನೇದಾಗಿ ರಜತ್ ಪಟಿದಾರು, ಐದನೇದಾಗಿ ಲಿಯಾಮ್ ಲಿವಿಂಗ್ಸ್ಟೋನು, ಆರನೇದಾಗಿ ಜೇಕಬ್ ಅವ್ರನ್ನ ಕಳಿಸ್ತೀನಿ.
ಹೌದು,
ಏಳನೇದಾಗಿ ಯಾರು ಬರಬೇಕಪ್ಪ ಅಂತಂದರೆ ನನಗೆ ಕೃಣಾಲ್ ಪಾಂಡ್ಯನ ಇಳಿಸ್ಬೇಕು. ಯಾಕಂದರೆ opening opening batsman, left handed batsman, ಓಕೆನಾ?
S, left handed batsman.
ಸೊ ಓ ಫಸ್ಟ್ ಬ್ಯಾಟಿಂಗ್ ನಾವು ಆಡ್ತಾ ಇದ್ದೀವಿ ಅಂತಂದರೆ. ಆ್ಯಂಡ್ ಎಂಟನೇದಾಗಿ ಲಾಸ್ಟಲ್ಲಿ ನಾವು ಉಳಿಸ್ಕೊಬೇಕಾಗಿರೋದು ಯಾರಪ್ಪ ಅಂತಂದರೆ ಜಿತೇಶ್ ಶರ್ಮಾ. ನೀವು ಹೇಳ್ತಾ ಇರ್ಬೋದು ಜಿತೇಶ್ ಶರ್ಮಾ ಮತ್ತು ಕೃಣಾಲ್ ಪಾಂಡ್ಯನ ನಾವು ಆ್ಯಕ್ಚುಲಿ ಸ್ವ್ಯಾಪ್ ಮಾಡ್ಕೊಬೋದು. ಹೆಂಗೆ ಅಂತಂದರೆ ಇನ್ ಕೇಸ್ ಏನಾದರೂ ಬೇಗ ಔಟ್ ಆಯಿತು ಅಂತಂದರೆ ನಾನು ಕೃಣಾಲ್ ಪಾಂಡ್ಯನ ಫಸ್ಟ್ ಕಳಿಸ್ತೀನಿ, ಜಿತೇಶ್ ಶರ್ಮಾನ ಲಾಸ್ಟಲ್ಲಿ ಉಳಿಸ್ಕೊತೀನಿ.
ಹ್ಞೂ
ಇನ್ ಕೇಸ್ ಏನಾದರೂ ಬಾಡಿ ಬಾಡಿ ನಮಗೇನಾದ್ರು ಸ್ಕೋರ್ ಇತ್ತು ಇನ್ನೂ ಮೂರ್ನಾಲ್ಕು ಓವರ್ ಮಿಕ್ತು ಅಂತಂದರೆ ನಾನು ಇಮಿಡಿಯೇಟ್ ಇಳಿಸೋದೆ ಜಿತೇಶ್ ಶರ್ಮಾ ಹಾಗೂ ಲಾಸ್ಟಲ್ಲಿ ನಮ್ಮ ಲಿಯಾಮ್ ಲಿವಿಂಗ್ಸ್ಟೋನ್ನ ಉಳಿಸ್ಕೊತೀನಿ.
ಹ್ಞೂ ಇನ್ ಕೇಸ್ ಚೇಸಿಂಗ್ ಇತ್ತು ಅಂತಂದ್ರೆ ಕೃಣಾಲ್ ಪಾಂಡ್ಯ ಅವರು ಸಖತ್ತಾಗಿ ಚೇಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು.
ಕೃಣಾಲ್ ಪಾಂಡ್ಯ ಮಾಡ್ತಾರೆ, ಬಟ್ ಅವ್ರನ್ನ ಅಪ್ the order ಕೂಡ ಕಳಿಸ್ಬೋದು ನಾವು. ಇನ್ ಕೇಸ್ ಪಡಿಕಲ್ ನಾವು ಆಡ್ಸೋಕ್ಕಾಗಿಲ್ಲ ಅಂತಂದರೆ ಕೃಣಾಲ್ ಪಾಂಡ್ಯನ ನಾನು ನಂಬರ್ ತ್ರೀ ಆಪ್ಷನ್ಸ್ಗೆ ಕಳಿಸ್ತೀನಿ.
ಹ್ಞೂ
ಯಾಕಂದರೆ ತುಂಬ ಸತಿ ಅವ್ರು ಓಪನ್ ಮಾಡಿದ್ದಾರೆ, ನಾವು ಲಕ್ನೋದಲ್ಲಿ ಕೂಡ ನೋಡಿದ್ದೀವಿ.
ಎಸ್
ಸೊ ನಾನು ಏನಾದ್ರು ಬೇಗ ವಿರಾಟ್ ಕೊಹ್ಲಿ ಅವ್ರ ಸಾಲ್ಟ್ ಏನಾರು ಬೇಗ ಔಟ್ ಆಯಿತು ಅಂತಂದರೆ ನಾನು ಫಸ್ಟ್ ಕಳ್ಸೋದೆ ಕೃಣಾಲ್ ಪಾಂಡ್ಯನ. ಹೋಗಪ್ಪ ಒಂದು ನಾಲ್ಕೈದು ಓವರ್ ಆಡ್ಕೊಂಡು ಒಂದು ಹತ್ತು ಇಪ್ಪತ್ತು ರನ್ ಪುಷ್ ಮಾಡು ನನಗೆ ಅಂತ ಹೇಳಿ ಕಳಿಸ್ತೀನಿ.
ಗೈಸ್, ನನ್ನ ಪ್ರಕಾರ ಈಗ ವಿರಾಟ್ ಕೊಹ್ಲಿ ಅವರು ನಿನ್ನೆ ಸೆಂಚುರಿ ನೋಡ್ತು ಅಂತಂದರೆ ಫಾರ್ಮಲ್ಲಿ ಇದ್ದಾರೆ ಅಂತ ಅನ್ಕೊತೀನಿ.
ಅಯ್ಯೋ
ಇನ್ನೂ ಮೂರು ತಿಂಗಳಿದೆ ಲೈಕ್ ಮ್ಯಾಚ್ ಸ್ಟಾರ್ಟ್ ಆಗೋಕ್ಕೆ. ಅಷ್ಟರಲ್ಲಿ ಇನ್ನೂ ಲೈಕ್ ಫುಲ್ ಪಿಕಪ್ ಆಗ್ಬಿಟ್ಟು ಬಂದು ನಮ್ಮ ಆರ್ ಸಿ ಬಿ ತಂಡಕ್ಕೆ ಆಡಬೇಕು ಅಂತ ನಾನು ಕೇಳ್ಕೊತೀನಿ.
ಇಲ್ಲ, ಆ್ಯಕ್ಚುಲಿ ಈಗೇನು ಗೊತ್ತಾ, ಈಗ ಆಲ್ರೆಡಿ T twenty T twenty ಇಂಟರ್ನ್ಯಾಷನಲ್ಗೆ retirement ಕೊಟ್ಬಿಟ್ಟಿದ್ದಾರೆ. But ನನಗೊಂದು ಸ್ವಲ್ಪ ಟೈ ಅವ್ರಿಗೆ ಟೈಮ್ ಬೇಕಾಗುತ್ತೆ. ಯಾಕಂದರೆ ಈಗ ಆಲ್ರೆಡಿ ನಾವು ಬಿ ಜಿ ಟಿಲಿ ಇದ್ದಾರೆ, ಪಿಕಪ್ ತೊಗೊತಾರೆ, B J P B G ಟಿಲಿ ಇರ್ತಾರೆ, ಟೆಸ್ಟ್ ಆಡ್ತಾ ಇದ್ದಾರೆ.
ಪಿಕಪ್ ತೊಗೊಳೋದಕ್ಕೆ.
ಸೊ ಟೆಸ್ಟ್ ಎಲ್ಲ ಕಂಪ್ಲೀಟಾಗಿ ಅವ್ರು ಆಚೆ ಬಂದು ಮತ್ತೆ ಟಿ ಟ್ವೆಂಟಿಗೆ ಸೆಟ್ ಆಗಬೇಕು ಅಂದರೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ.
ಹೌದು,
ಅದು ನೆಟ್ಸಲ್ಲಿ ಅವರೇ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು. ಬಟ್ ನನಗನ್ಸಿದ ಪ್ರಕಾರ ಏನಿಲ್ಲ, ಕಿಂಗ್ ಅವ್ರು ಇವಾಗ ಹೆಂಗೆ ಆಡ್ತಿದ್ದಾರೆ, ಪಕ್ಕಾ ಲೀಡರು ಕ್ಯಾಪ್ಟನ್ ಅವರೇ ಫಿಕ್ಸ್ ಮಾಡ್ಕೊಳ್ಳಿ ಗೈಸ್, ಬೇರೆ ಯಾರು ಇಲ್ಲ, ಆಪ್ಷನ್ ಇಲ್ಲ ನಮಗೆ.
ಈ ಸತಿ ಕ್ಯಾಪ್ಟನ್ ಅವರೇ ಗೈಸ್ ನಮಗೆ, ಕಿಂಗ್ ಕೊಹ್ಲಿ.
ಮೇ ಬಿ ಲಿಯಾಮ್ ಲಿವಿಂಗ್ಸ್ಟೋನ್ ಕಡೆ ಇಲ್ಲ ಫಿಲ್ ಸಾಲ್ಟ್ ಕಡೆ ನೋಡ್ತಾ ಇರ್ಬೋದೇನೋ, ಕಿಂಗ್ ಏನಾರು ರಿಜೆಕ್ಟ್ ಮಾಡಿದ್ರೆ ಮಾತ್ರ ನಾನು ಹೇಳ್ತಾ ಇರೋದು. ಬಟ್ ನನ್ನ ಲೈಕ್ ಇನ್ ಫ್ಯಾಕ್ಟ್ಸ್ಗಳು ಬರ್ತಾ ಇರೋದೇನಪ್ಪ, ಮಾಹಿತಿಗಳು ಬರ್ತಾ ಇರೋದೇನಪ್ಪ ಅಂತಂದರೆ ಕೊಹ್ಲಿ ಅವರೇ ಮಾಡ್ತಾರೆ ಅನ್ನೋದು ಫುಲ್ ಬಜ್ ಇದೆ.
ಕೊಹ್ಲಿ ಅವರೇ.
ಸೊ let's see that, ನೋಡೋಣ, ಇದು ಅದಕ್ಕಿನ್ನೂ ತುಂಬ ಟೈಮ್ ಇದೆ. ಸೊ ಅದ್ರ ಬಗ್ಗೆ ಮಾತಾಡೋದು ಬೇಡ. ಆ್ಯಂಡ್ ನಿಮ್ಗೆ ಹೇಳಿದಾಗೆ ಕೃಣಾಲ್ ಪಾಂಡ್ಯ ಆದಮೇಲೆ ಜಿತೇಶ್ ಶರ್ಮಾನ ಕಳಿಸ್ತೀನಿ. ಜಿತೇಶ್ ಶರ್ಮಾ ಔಟ್ ಆಗ್ತಾ ಇದ್ದಂಗೆ ನೆಕ್ಸ್ಟ್ ನಮ್ಮ ಆಲ್ರೆಡಿ ಬೌಲರ್ಸ್ಗಳು ಇರ್ತಾರೆ, ಭುವನೇಶ್ವರ್ ಇರಬೇಕು, ಸ್ವಪ್ನಿಲ್ ಸಿಂಗು ಆ್ಯಕ್ಚುಲಿ ನಾನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಚೆನ್ನಾಗಿ ಆಡ್ತಾರೆ, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನಾನು ಯೂಸ್ ಮಾಡ್ತೀನಿ.
ಸ್ವಪ್ನಿಲ್ ಅವರು ಚೆನ್ನಾಗಿ ಆಡ್ತಾರಲ್ಲ.
ಫಸ್ಟೇ ನಾನು ಇಳ್ಸೋಕೆ ಹೋಗಲ್ಲ ಇಂಪ್ಯಾಕ್ಟ್, ಯಾಕಂದರೆ ಇಂಪ್ಯಾಕ್ಟ್ ನನಗೆ ಇಬ್ಬರು ಬೇಕಾಗಿದೆ. ಒಂದು ಸ್ವಪ್ನಿಲ್ ಸಿಂಗ್ ಇಳಿಸ್ತೀನಿ, ಇಲ್ಲ ಅಂತಂದರೆ ರಸಿಕ್ ಅವ್ರನ್ನ ಇಟ್ಕೊಂಡಿರ್ತೀನಿ. ಯಾಕಂತಂದರೆ ನಮಗೆ ಇನ್ ಕೇಸ್ ಏನಾದರೂ ಸ್ಪಿನ್ ಬೇ ಸ್ಪಿನ್ ಫ್ರೆಂಡ್ಲಿ ಕಂಡೀಷನ್ ಇತ್ತು ಅಂತಂದರೆ ಡೈರೆಕ್ಟ್ ನಾನು ಸ್ವಪ್ನಿಲ್ ಅವ್ರನ್ನ ಕರ್ಕೊಂಬರ್ತೀನಿ. ನನ್ನ ಜೊತೆ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಸುಯಶ್ ಶರ್ಮಾ ಆನ್ the ಸ್ಕ್ವಾಡಲ್ಲಿ ಇರ್ತಾರೆ.
ಎಸ್,
ಸೊ ಸುಯಶ್ ಶರ್ಮಾ ಫಸ್ಟ್ ಪ್ರಿಫರೆನ್ಸ್ ನಾನು ಇಟ್ಕೊಂಡಿರ್ತೀನಿ. ಯಾಕಂತಂದರೆ ಸದ್ಯಕ್ಕೆ ಅವರು ಒಂಥರ ಕೆ ಕೆ ಆರ್ ಆಲ್ರೆಡಿ ತೊಗೊಂಡಿದ್ದು ಸುಮ್ಮ ಸುಮ್ಮನೆ ತೊಗೊಂಡಿಲ್ಲ ಗುರು ಅವ್ರು. ಆ್ಯಕ್ಚುಲಿ ಆದರೆ ಅವರು ಓಪನಿಂಗ್ ಡೈರೆಕ್ಟ್ ಸ್ಪಿನ್ನರ್ ಆಗಿ ಬಂದಿಲ್ಲ, ಅವರು ಅವರು ಬ್ಯಾಕಪ್ ಸ್ಪಿನ್ನರ್ ಆಗಿ ಬಂದಿದ್ದು. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಲೈಕ್ ಅವ್ರ ಕಡೆ ಕೆ ಕೆ ಆರ್ ಕಡೆ ನರೈನು ಹಾಗೆ ವರುಣ್ ಚಕ್ರವರ್ತಿ ಅವರು ಇಬ್ರು ಲೈಕ್ ಫ್ರಂಟ್ ಲೈನ್ ಸ್ಪಿನ್ನರ್ ಇದ್ರು ಕೆ ಕೆ ಆರ್ ಅಲ್ಲಿ. ಬಟ್ ಥರ್ಡ್ ಡೌನ್ ಅಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಕ್ಚುಲಿ ಸ್ಪಿನ್ನರ್ ಫ್ರೆಂಡ್ಲಿ ಕಂಡೀಷನ್ ಇತ್ತು ಅಂತಂದ್ರೆ ಸುಯಶ್ ಅವ್ರನ್ನ ಇಳಿಸ್ತಾ ಇದ್ರು. ಬಟ್ ವಿಕೆಟ್ಗಳು ಹಂಗೆ ತಗೊಳ್ಳೋರು. ಗೂಗ್ಲಿ ಚೆನ್ನಾಗಿದೆ ಆಕ್ಚುಲಿ, ಅವ್ರ ಹತ್ರ ವೇರಿಯೇಷನ್ಸ್ ಇದೆ. ಅಂದ್ರೆ ವೇರಿಯೇಷನ್ಸ್ ಅಂದ್ರೆ ಗೂಗ್ಲಿ ಚೆನ್ನಾಗಿ ಹಾಕ್ತಾರೆ.
ಹೌದು.
ಸೊ ಆದರೆ ನಮ್ಮ ಚಿನ್ನಸ್ವಾಮಿ ಪಿಚ್ಚಲ್ಲಿ ಗೂಗ್ಲಿ ಯಾವ್ದಾರ ಒಂದು ಎಲ್ಲ ಬಾಲು ಹೊಡೆಯಕ್ಕೆ ಹೋಗೇ ಹೋಗ್ತಾರೆ. ಅದು ಯಾವುದೋ ಒಂದು ಬಾಲ್ನ ನೋಡಿಕೊಂಡು ಚಾಲ್ ಹೆಂಗೆ ಹಾಕ್ತಿದ್ರು ಗೂಗ್ಲಿ ನೀವು ಹಾಕಿದ್ರೆ ಪಕ್ಕಾ ವಿಕೆಟ್ ಬೀಳುತ್ತೆ. ಸ್ಲೋ ರನ್ ಹಾಕಬೇಕು. ನನಗೆ ತುಂಬ ಭರವಸೆ ಇದೆ ಗೈಸ್, ಕೃಣಾಲ್ ಪಾಂಡ್ಯ ಹಾಗೂ ಇವ್ರ ಮೇಲೆ ತುಂಬ ಭರವಸೆ ಇದೆ. ಸ್ವಪ್ನಿಲ್ ಸಿಂಗು ಲಾಸ್ಟ್ ಇಯರ್ ಆಡಿದ್ರು ಗೊತ್ತಾ ನಮ್ಮ ಚಿನ್ನಸ್ವಾಮಿ ಪಿಚ್ಚಲ್ಲಿ ಎಷ್ಟು ನೀಟಾಗಿ ವಿಕೆಟ್ ತಗೊಟ್ರು ಅಂತಂದ್ರೆ.
ಎಸ್
ಸೊ ನಾನು ಅವ್ರನ್ನ ಇಂಪ್ಯಾಕ್ಟ್ ಆಗಿ ನೀಟಾಗಿ ಇಟ್ಕೊಂಡಿರ್ತೀನಿ. ಬೌಲಿಂಗ್ ಬಂತು ಅಂತಂದ್ರೆ ಫಸ್ಟ್ ಬ್ಯಾಟಿಂಗ್ ನಾವು ಆಡ್ತಾ ಇದೀವಿ ಅಂತಂದ್ರೆ ಅವ್ರನ್ನೂ ಕೂಡ ಇಂಪ್ಯಾಕ್ಟ್ ಆಗಿ ಒಳಗಡೆ ಕರ್ಕೊಂಡಿರ್ತೀನಿ ನಾನು.
ಎಸ್ ಗೈಸ್, ಸೊ ಇದಾಗಿತ್ತು ನಮ್ಮ ಪ್ಲೇಯಿಂಗ್ ಲೆವೆನ್ನ ಸ್ಕ್ವಾಡು. ಸೊ ನಿಮಗೆ ನಿಮ್ಮ ಪ್ರಕಾರ ಏನಿರ್ಬೋದು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಪ್ಲೇಯಿಂಗ್ ಲೆವೆನ್ ಏನಾಗಿರುತ್ತೆ ಅಂತ. ಸೊ ನಮ್ಮ ಪ್ಲೇಯಿಂಗ್ ಲೆವೆನ್ ಹೆಂಗೆ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಎಸ್
ಆ್ಯಂಡ್ ಈಗ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಇಪ್ಪತ್ತೆರಡು ಜನ ನಮ್ಮ rcb ತಂಡದವರು ಕೊಂಡ್ಕೊಂಡಿದ್ದಾರೆ. ಸೊ ಇಪ್ಪತ್ತೆರಡು ಜನ ಹನ್ನೊಂದು ಜನನ ನಮ್ಮ rcb ಅವರು ಆಡಿಸ್ತಾರೆ ಅಂತಲೇ ಹೇಳ್ಬೋದು.
ಎಸ್ because ನಾನು ಆ್ಯಕ್ಚುಲಿ ಇಲ್ಲಿ ಇನ್ನೊಂದು ಏನು ಗೊತ್ತಾ ಗೈಸ್, ಆ್ಯಕ್ಚುಲಿ ನಾನು ಜಕಾಬ್ ಅವ್ರನ್ನ ಆಡ್ಸೋದಕ್ಕೆ ಯಾಕೆ ಓವರ್ ಟಿಮ್ ಡೇವಿಡ್ ಅಂತಂದರೆ ನಮಗೆ ಸ್ಪಿನ್ನಿಂಗ್ ಆಪ್ಷನ್ ಸಿಗುತ್ತೆ. ಬೌಲಿಂಗ್ ಆಡ್ತಾರೆ ಇವ್ರು ಆ್ಯಕ್ಚುಲಿ. ಬೌಲಿಂಗು ನನಗೆ ಲೆಫ್ಟ್ ಹ್ಯಾಂಡಲ್ಲಿ ಇದ್ದಾಗ ನನಗೆ ಎಲ್ಲೋ ಒಂದು ಕಡೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಮೇ ಬಿ ನಾನು ಆಪೋಸಿಟ್ ವ್ಯಕ್ತಿ ಆಪೋಸಿಟ್ ಟೀಮ್ನು ಕೂಡ ನೋಡಬೇಕಾಗುತ್ತೆ. ಆಪೋಸಿಟ್ ಟೀಮಲ್ಲಿ ಏನಾದ್ರು ಸ್ಪಿನ್ನಿಂಗ್ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತಂದರೆ ಅವ್ರನ್ನ ಕುಣಿಸಿ ನಾನು ಬೇಕಾದ್ರೆ ಟಿಮ್ ಡೇವಿಡ್ನ ಹಿಡ್ಕೊಂಡು ಫಾಸ್ಟ್ ಬೌಲಿಂಗ್ ಆಪ್ಷನ್ ತೊಗೊಂಬರ್ತೀನಿ. ಸೊ ಫಾಸ್ಟ್ ಇಲ್ಲ ಅಂತಂದರೆ ಟಿ ಜಕಬ್ನೇ ಕುಣಿಸ್ಬಿಡ್ತೀನಿ ನಾನು. ಫಾರಿನ್ ಪ್ಲೇಯರ್ ಆಗಿ ನವೀನ್ ತುಷಾರ್ ಅವ್ರನ್ನ ಆಡಿಸ್ತೀನಿ.
ಎಸ್
ಒಂದು ಮ್ಯಾಚಸಲ್ಲಿ ಆಡ್ಬೋದಲ್ಲ. ಯಾಕಂತಂದರೆ ಈಗ ನಾವು ಇನ್ ಕೇಸ್ ಏನಾದರೂ ನಾವು ಲಕ್ನೋಗೆ ಹೋದ್ವಿ ಅಂತಂದರೆ ಲಕ್ನೋದಲ್ಲಿ ಬ್ಲ್ಯಾಕ್ ಸಾಯಿಲ್ ಪಿಚ್ಚು, ನಮಗೆ ಬೌಲಿಂಗ್ ಬೇಕಾಗುತ್ತೆ. ಸೊ ಬೌಲಿಂಗ್ ಬೇಕು ಅಂತಂದಾಗ ನಾನು ಡೈರೆಕ್ಟ್ ಓವರ್ ನಾನು ಯಾರನ್ನ ಫಸ್ಟ್ ಪ್ರಿಫರೆನ್ಸ್ ಮಾಡೋದೇ ಲುಂಗಿ ನಿಗಿಡಿ, ಇಲ್ಲ ಅಂತಂದರೆ ನವೀನ ತುಷಾರ ಇಬ್ಬರನ್ನ ತಂದು ನಾನು ಫಸ್ಟ್ ಇನ್ಸ್ಕ್ವಾಡಲ್ಲಿ ಹಾಕೊತೀನಿ. ಜಾಸ್ ಹಜಲ್ವುಡ್ಡು, ಲುಂಗಿ ನಿಗಿಡಿ ಅವ್ರ ನವೀನ ತುಷಾರ, ಇಲ್ಲ ಅಂತಂದರೆ ಲೈಕ್ ಭುವನೇಶ್ವರ್ ಕುಮಾರ್ ನಮ್ಮ ಹತ್ರ ಇದ್ದೇ ಇರ್ತಾರೆ. ರಸಿಕ್ದಾರ್ ಅವ್ರನ್ನ ತಗೊಂತೀನಿ. ಸ್ಪಿನ್ನಿಂಗ್ ಅಟ್ಯಾಕಲ್ಲಿ ಕೃಣಾಲ್ ಪಾಂಡ್ಯ ಇದ್ದೇ ಇರ್ತಾರೆ. ಕೃಣಾಲ್ ಪಾಂಡ್ಯ ನಮ್ಗೆ ಆ್ಯಕ್ಚುಲಿ ಹೆಲ್ಪ್ ಆಗ್ತಾರೆ, ಯಾಕಂದರೆ ಲಕ್ನೋದಲ್ಲಿ ಆಲ್ರೆಡಿ ಅವ್ರ ಒಂಥರ ಸೆಮಿ ವೈಸ್ ಕ್ಯಾಪ್ಟನ್ ಆಗಿ ಇದ್ರು ಅಂತಲೇ ಹೇಳ್ಬೋದು ಲಾಸ್ಟ್ ಸೀಸನಲ್ಲೆಲ್ಲ.
yes
so ನಮ್ಗೆ ನೀಟಾಗಿ ಗೆದ್ಬೋದು. ನಮಗೆ ಲಾಸ್ಟ್ ಇಯರ್ ನೋಡಿದ್ವಲ್ಲ ವಿರಾಟ್ ಕೊಹ್ಲಿ ಯಾವ ರೀತಿ ಅಗ್ರೆಷನ್ ತೋರಿಸಿದ್ರು ಅಂತ, ಈ ಈ ಸತಿನೂ ಸಿಕ್ಕಿದ್ರು ಸಿಗ್ಬೋದು ಗುರು, ಯಾರಿಗೆ ಗೊತ್ತು.
may be.
ಸೊ ಏನನ್ನಿಸ್ತು ನಮ್ಮ ಪ್ಲೇಯಿಂಗ್ ಲೆವೆನ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿಮ್ಮ ಪ್ಲೇಯಿಂಗ್ ಲೆವೆನ್ ಯಾವ್ದಾಗಿರುತ್ತೆ ಕಮೆಂಟ್ ಮಾಡಿ ತಿಳಿಸಿ, ವಿತ್ ರೀಸನ್ ತಿಳಿಸಿ. ಈಗ ಸುಮ್ಮ ಸುಮ್ಮನೆ ಏನೇನೋ ಹಾಕಕ್ಕೆ ಹೋಗ್ಬಿಡಿ, ರೀಸನ್ಸ್ ನೋಡೋಣ ಯಾವುದು ಪಕ್ಕ ಇದಕ್ಕೆ ಸೂಟ್ ಆಗುತ್ತೆ ಅಂತ ನಮಗೂ ಕೂಡ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿ ನೋಡೋಣ.
ಸೊ ಗೈಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.